ನಾನಿವತ್ತು ತುಂಬಾ ಮುಖ್ಯವಾಗಿರ್ತಕ್ಕಂಥ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೇನೆ. ಅದು ಯಾವುದು ಅಂತಂದ್ರೆ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಯೋಗಗಳು ಯಾವ ರೀತಿ ಇರ್ತದೆ, ಅವರ ಮನಸ್ಥಿತಿ ಯಾವ ರೀತಿ ಇರ್ತದೆ, ಅವರ ಒಂದು ಭಾವನೆಗಳು ಯಾವ ರೀತಿ ಇರ್ತದೆ ಮತ್ತು ಆರೋಗ್ಯ ಯಾವ ರೀತಿ ಇರ್ತದೆ, ಅವರ ಕೆಲಸ ಕಾರ್ಯಗಳು ಯಾವ ರೀತಿ ಇರ್ತದೆ ಮತ್ತು ಅವರ ವೈವಾಹಿಕ ಜೀವನ, ದಾಂಪತ್ಯ ಜೀವನ ಯಾವ ರೀತಿ ಇರುತ್ತೆ ಮತ್ತು ಯಾವ ಒಂದು ನಕ್ಷತ್ರಗಳಿಗೆ ಹೊಂದಾಣಿಕೆಯನ್ನ ಮಾಡಿದಾಗ ಮದುವೆ ಯೋಗವು ಕೂಡ ಚೆನ್ನಾಗಿರುತ್ತೆ ಅನ್ನುವಂತ ಬಹಳಷ್ಟು ಸಮಗ್ರವಾದಂತಹ ಮಾಹಿತಿಯನ್ನ ನಾನು ಇವತ್ತು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮೇಷರಾಶಿಯವರ ಒಂದು ಫಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಅಶ್ವಿನಿ ನಕ್ಷತ್ರದಲ್ಲಿ ಬರತಕ್ಕಂತಹ ಒಂದು 4 ಚರಣಗಳ ಒಂದು ಚು ಚೆ ಚೋ ಲ ಅನ್ನುವಂತ ಈ 4 ಅಕ್ಷರಗಳಲ್ಲಿ ಬರತಕ್ಕಂತಹ ಜನ್ಮ ನಕ್ಷತ್ರದವರಿಗೆ ಯಾವ ರೀತಿ ಒಂದು ಫಲ ಬರುತ್ತೆ ಅನ್ನುವಂತ ವಿಚಾರ ನೋಡೋದಾದ್ರೆ, ಇವರು ಯಾವ ರೀತಿ ಇರ್ತಾರೆ, ಸದಾ ಅಧ್ಯಯನಶೀಲರಾಗಿರ್ತಕ್ಕಂಥದ್ದು, ಯಾವತ್ತೂ ಬಹಳಷ್ಟು ವಿಚಾರಗಳನ್ನ ಮಾಡ್ತಕ್ಕಂಥದ್ದು, ಯಾವುದೇ ವಿಚಾರಗಳಿದ್ರು ಕೂಡ ಅದನ್ನ ಅಧ್ಯಯನಕ್ಕೆ ತಿರುಗಿಸ್ಕೊಳ್ತಕ್ಕಂಥ ಒಂದು ಮನಸ್ಥಿತಿ ಜಾಸ್ತಿ ಇರತಕ್ಕಂಥ, ಅಂದ್ರೆ ವಿಚಾರ ಜಾಸ್ತಿ ಮಾಡ್ತಾರೆ. ಅದ್ರ ಬಗ್ಗೆ ಒಂದು ಆಂಗಲ್ ಅಲ್ಲಿ ಯೋಚನೆ ಮಾಡೋದಾದ್ರೆ ಅವರು ಹತ್ತಾರು ಆಂಗಲ್ ಅಲ್ಲಿ ಯೋಚನೆ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರಾಗಿರ್ತಾರೆ, ವಿಚಾರಶೀಲರಾಗಿರ್ತಕ್ಕಂಥದ್ದು. ಮತ್ತು ಇವರು ಕೆಲವೊಂದು ಸಂದರ್ಭದಲ್ಲಿ ಚಂಚಲ ಪ್ರವೃತ್ತಿಯವರಾಗಿರ್ತಕ್ಕಂಥದ್ದು, ಆದ್ರೆ ಸ್ವಲ್ಪ ಲೇಖಕರು ಕೂಡ ಮತ್ತು ಪ್ರಾಮಾಣಿಕರು ಆಗಿರ್ತಕ್ಕಂಥದ್ದು. ಸ್ವಲ್ಪ ಮನಸ್ಥಿತಿ ಚಂಚಲವಾಗಿದ್ರು ಕೂಡ ಪ್ರಾಮಾಣಿಕತೆಗೆ ಯಾವುದೇ ರೀತಿಯಿಂದ ಕೊರತೆ ಇರೋದಿಲ್ಲ. ಆಮೇಲೆ ಸ್ವಲ್ಪ ಲೇಖನಿಯನ್ನ ಬರಿತಕ್ಕಂಥ ಹವ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥ ಮನಸ್ಥಿತಿ ಉಳ್ಳವರು. ಆಮೇಲೆ ಈ ಕೆಲವೊಂದು ಜನರು ಏನಾಗುತ್ತೆ, ಸ್ವಲ್ಪ ಮನೆಯಲ್ಲಿ ಕಲಹ, ಸಣ್ಣ ಪುಟ್ಟ ವಿಚಾರಕ್ಕೆ ವಾದಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಕೆಲವೊಬ್ಬರಿಗಿದ್ರೆ ಸ್ವಲ್ಪ ಮಹತ್ವಾಕಾಂಕ್ಷೆ ಉಳ್ಳವರು ಮತ್ತು ವಿಚಾರಗಳನ್ನ ಸ್ವಲ್ಪ ಅದನ್ನ ಯೋಚನೆ ಮಾಡ್ತಕ್ಕಂತಹ ಮನಸ್ಥಿತಿ ಉಳ್ಳವರಾಗಿರ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರುವವರು ನಕ್ಷತ್ರದ 4 ಚರಣಗಳ ಅನುಸಾರವಾಗಿ ಪ್ರತಿ ಚರಣಗಳಂತೆ 4 ಚರಣಗಳ ಜನರು ಯಾವ ರೀತಿ ಇರ್ತಾರೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಂದ್ರೆ ಮೊದಲನೇ ಚರಣದವರೇ ಹಾಗೆ, ಎರಡನೇ ಚರಣದವರೇ ಹಾಗೆ, ನಾಲ್ಕನೇ ಚರಣದವರೇ ಹಾಗೆ, ಇದ್ರ ಬಗ್ಗೆ ನಾನು ಸೀರಿಯಲ್ ಆಗಿ ಹೇಳ್ತಾ ಹೋದ್ರೆ ಈ ಅಶ್ವಿನಿ ನಕ್ಷತ್ರದ 4 ಚರಣಗಳು, ಈ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಜನರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಸ್ವಲ್ಪ ಹಾರ್ಡ್ ಆಗಿರ್ತಾರೆ. ಸ್ವಲ್ಪ ಏನೇ ಇದ್ರೂ ಕೂಡ ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು, ನಿರಂಕುಶವಾಗಿರ್ತಕ್ಕಂಥದ್ದು, ನೇರ ನುಡಿ ನೇರ ಸ್ವಭಾವ ಇರ್ತಕ್ಕಂಥದ್ದು ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಸದಾ ಉಲ್ಲಾಸವನ್ನ ಹೊಂದಿರತಕ್ಕಂಥದ್ದು, ಅಂದ್ರೆ ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕು ಅನ್ನುವಂತ ಮನಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಎರಡನೇ ಚರಣದಲ್ಲಿ ಹುಟ್ಟಿರುವಂತವ್ರು. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಡ್ ಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ, ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಅದೇ ರೀತಿ ತೃತೀಯ ಚರಣದಲ್ಲಿ ಅಂದ್ರೆ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ತಮ್ಮ ವಿಚಾರದಲ್ಲಿ ದೃಢವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತವರಾಗಿರ್ತಕ್ಕಂಥದ್ದು. ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ ಅದಕ್ಕೆ ಬಹಳಷ್ಟು ಸ್ಟೇಬಲ್ ಆಗಿ ನಿಂತ್ಕೊಳ್ತಕ್ಕಂಥದ್ದು, ಆ ಒಂದು ಕಾರ್ಯವನ್ನ ಕಂಪ್ಲೀಟ್ ಆಗೋವರೆಗೆ ಬಿಡದೇ ಇರತಕ್ಕಂತ ಒಂದು ಮನಸ್ಥಿತಿಯವರು ತೃತೀಯ ಚರಣದಲ್ಲಿ ಹುಟ್ಟಿರುವಂತವ್ರು. ಅದೇ ರೀತಿ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ನೋಡೋದಾದ್ರೆ ಆಕರ್ಷಕ ಮತ್ತು ಉತ್ತಮವಾಗಿರ್ತಕ್ಕಂಥ ಗುಣವನ್ನ ಮತ್ತು ನಡವಳಿಕೆಯನ್ನ ರೂಪಿಸಿಕೊಂಡಿರ್ತಕ್ಕಂಥವ್ರು, ಸದಾ ಒಂಥರ ಒಂದು ಸ್ನೇಹ ಜೀವಿಗಳಾಗಿರ್ತಕ್ಕಂಥದ್ದು ಲಕ್ಷಣಗಳು ಕಂಡು ಬರ್ತಾ ಇದೆ. ಈ ನಾಲ್ಕು ಚರಣಗಳ ಒಂದು ಲಕ್ಷಣ ಈ ರೀತಿ ಇದ್ರೆ ಈ ನಕ್ಷತ್ರದಲ್ಲಿ ವಿದ್ಯಾರಂಭವನ್ನ, ಅಶ್ವಿನಿ ನಕ್ಷತ್ರ ಪ್ರಾರಂಭ ನಕ್ಷತ್ರ ಆಗಿರೋದ್ರಿಂದ ವಿದ್ಯಾರಂಭ ಮಾಡತಕ್ಕಂಥದ್ದಕ್ಕೆ ಬಹಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು. ವಿದ್ಯೆ ಪ್ರಾರಂಭ ಮಾಡೋದ್ರಿಂದ ಬಹಳಷ್ಟು ಶ್ರೇಷ್ಠಕರವಾಗಿರ್ತಕ್ಕಂಥ ಫಲ ಸಿಗುತ್ತೆ ವಿದ್ಯಾರ್ಥಿಗಳಿಗೆ ಅನ್ನುವಂಥದ್ದು. ಮತ್ತು ಈ ನಕ್ಷತ್ರದವರು ಮನೆಯ ಒಂದು ನಿರ್ಮಾಣ ಮಾಡಲು ಏನಾದ್ರೂ ಆರಂಭಿಸಿದರೆ ಅದು ಬೇಗ ಮುಗಿತಕ್ಕಂಥದ್ದು. ಬಹಳಷ್ಟು ಜನರಿಗೆ ನಾವು ಜೀವನದ ಜಂಜಾಟದಲ್ಲಿ ಸಿಕ್ಕಾಪಟ್ಟೆ ಯೋಚನೆ ಮಾಡಲ್ವಾ, ನಾನ್ ಮನೆ ಕಟ್ಟಿಸ್ತಾ ಇದ್ದೀನಿ, ಅದು ಪ್ರಾರಂಭ ಮಾಡಿದ್ದೀನಿ ಅಷ್ಟೇನೆ, ಅದು ಅಂತ್ಯ ಆಗ್ತಾ ಇಲ್ಲ, ಬೇಗ ಮುಗಿತಾ ಇಲ್ಲ, ಹಣಕಾಸಿನ ಕೊರತೆ ಆಗ್ತಾ ಇದೆ, ಏನ್ ಮಾಡೋಣ ಅನ್ನುವಂತ ಸಾಕಷ್ಟು ಜನ ಚಿಂತೆ ಮಾಡ್ತಿರ್ತಾರೆ. ಆದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಪ್ರಾರಂಭ ಮಾಡೋದ್ರಿಂದ ಬೇಗ ಕೈಗೊಳ್ತಕ್ಕಂಥದ್ದು, ಬೇಗ ಅದು ಆ ಕಾರ್ಯವನ್ನ ಯಾವುದೇ ವಿಘ್ನಗಳಿರ್ಲಾರ್ದೆ ನೆರವೇರ್ತಕ್ಕಂತಹ ಒಂದು ಲಕ್ಷಣಗಳು. ಈ ಅಶ್ವಿನಿ ನಕ್ಷತ್ರದಲ್ಲಿ ಅವಳಿ ಹೆಣ್ಣು ಮಕ್ಕಳು, ಅಂದ್ರೆ ಅವಳಿ ಜವಳಿ ಅಂತ ಹೇಳ್ತೀವಲ್ವಾ, ಈ ಅವಳಿ ಹೆಣ್ಣು ಮಕ್ಕಳು ಏನಾದ್ರೂ ಜನಿಸಿದ್ರೆ ತಾಯಿಗೆ ಸ್ವಲ್ಪ ಕ್ರೂರವಾಗಿ ಕಾಡ್ತಕ್ಕಂತ ಒಂದು ಸನ್ನಿವೇಶ ಬರುತ್ತೆ. ಇನ್ನು ಅದೇ ರೀತಿ ಗಂಡು ಅವಳಿ ಮಕ್ಕಳು ಏನಾದ್ರೂ ಜನಿಸಿದ್ರೆ ತಂದೆಗೆ ಕ್ರೂರವಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಮತ್ತು ಈ ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ಏನಾದ್ರೂ ಇದ್ರೆ ಆ ದಿನ ಮಕ್ಕಳು ಏನಾದ್ರೂ ಜನಿಸಿದ್ರೆ ಮುಂದೆ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಅಧಿಕಾರಿ ಆಗ್ತಕ್ಕಂತಹ ಯೋಗ ಅವರಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ದಿನದಂದು ಆ ಮಕ್ಕಳು ಜನಿಸಿದ್ರೆ ಅವರು ಸರ್ಕಾರದ ಮಟ್ಟದಲ್ಲಿ ಸರ್ಕಾರಿ ಅಧಿಕಾರಿಗಳಾಗ್ತಕ್ಕಂತಹ ಒಂದು ಯೋಗ ಅವರು ಪಡ್ಕೊಳ್ತಕ್ಕಂತ ಸಾಧ್ಯತೆ ಇದೆ. ಮತ್ತು ಆಕೆ ಸ್ತ್ರೀ ಆದ್ರೆ, ಒಂದ್ ವೇಳೆ ಅಂದ್ರೆ ನಾನು ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ದಿನದಂದು ಸ್ತ್ರೀ ಏನಾದ್ರೂ ಮಗಳು ಜನಿಸಿದರೆ ಆಕೆಯು ಪತಿಗೆ ಆ ಒಂದು ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು. ಅಂದ್ರೆ ಆ ಒಂದು ಮಗುವಿಗೆ ಮುಂದೆ ನೌಕರಿ ಆಗದೆ ಇದ್ರು ಕೂಡ ಅವಳ ಒಂದು ಗಂಡನಿಗಾದ್ರೂ ಆ ನೌಕರಿಯನ್ನ ಅಥವಾ ಸರ್ಕಾರದ ಅಧಿಕಾರವನ್ನ ದೊರೆಯುವಂತಹ ಫಲ ಪ್ರಾಪ್ತಿ ಆಗುತ್ತೆ. ಒಂದು ವೇಳೆ ಸ್ತ್ರೀ ಪುರುಷರಿಬ್ಬರ ಜಾತಕದಲ್ಲಿ ಈ ಫಲವೇನಾದ್ರೂ ಇದ್ರೆ ಇಬ್ರಿಗೂ ತಪ್ಪು ಹೋಗ್ಬೋದು. ಯಾಕಂತಂದ್ರೆ ಇಬ್ಬರಲ್ಲಿ ಒಬ್ರಿಗಿರಬೇಕು ಈ ಯೋಗ. ಒಬ್ರಿಗಿದ್ರೆ ಖಂಡಿತವಾಗ್ಲೂ ಸ್ತ್ರೀಗಿದ್ರೆ ಪತಿಗೆ, ಪತಿಗಿದ್ರೆ ಸ್ತ್ರೀಯರಿಗೆ ಈ ರೀತಿ ಒಂದು ಫಲವನ್ನ ತಂದು ಕೊಡುತ್ತೆ. ಇನ್ನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಯಾವ ರೀತಿ ಇದೆ, ಅವರು ಉದ್ಯೋಗದಲ್ಲಿ ಯಾವ ರೀತಿ ಆರ್ಥಿಕವಾಗಿ ಒಂದು ಸಬಲರಾಗ್ತಾರೆ ಅನ್ನುವಂಥ ವಿಚಾರವನ್ನ ನೋಡೋದಾದ್ರೆ, ಬಹುಮುಖ್ಯವಾಗಿ ಈ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ಬಹುಜನರು ಸೇನೆ ಸೇರ್ತಕ್ಕಂಥದ್ದು. ಅಂದ್ರೆ ಈ ಮಿಲಿಟರಿ ಇರ್ತದಲ್ಲ, ಮಿಲಿಟರಿಗೆ ಅಥವಾ ಈ ಪೊಲೀಸ್ ಇಲಾಖೆಗೆ ಸೇರ್ತಕ್ಕಂಥದ್ದು, ಸೇನೆಗೆ ಸೇರ್ತಕ್ಕಂಥ ಸಾಧ್ಯತೆ. ಇನ್ನು ಕೆಲವೊಬ್ರು ನ್ಯಾಯಾಲಯದಲ್ಲಿ ಕಾರ್ಯವನ್ನ ನಿಭಾಯಿಸ್ತಕ್ಕಂಥದ್ದು, ಅಂದ್ರೆ ನ್ಯಾಯವನ್ನ ನಿರ್ಣಯ ತೆಗೆದುಕೊಳ್ಳುವಂಥದ್ದು, ವಕೀಲರಾಗಿರ್ಬೋದು, ಜಡ್ಜ್ ಆಗಿರ್ಬೋದು, ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಕೆಲಸವನ್ನ ಸಾಧಿಸ್ತಕ್ಕಂಥ ಸಾಧ್ಯತೆಗಳು. ಇನ್ನು ಈ ಯಂತ್ರೋಪಕರಣಗಳ ತಯಾರಕರಾಗಿರ್ತಕ್ಕಂಥದ್ದು, ಯಂತ್ರಗಳು, ಮಿಷನರಿ ವಾಹನಗಳು, ಇಂತಹ ಒಂದು ತಯಾರಿಕೆ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಪ್ರಮುಖ ಹುದ್ದೆಯನ್ನು ಅಲಂಕರಿಸ್ತಕ್ಕಂಥದ್ದು. ಇನ್ನು ಈ ಲೋಹಗಳ ವ್ಯಾಪಾರಿಗಳಾಗ್ತಕ್ಕಂಥದ್ದು, ಕಬ್ಬಿಣದ ವ್ಯಾಪಾರಿಗಳಾಗ್ತಕ್ಕಂಥದ್ದು ಮತ್ತು ಸಾಮಾಜಿಕ ಒಂದು ಸನ್ಮಾನಕ್ಕೆ ಪಾತ್ರರಾಗ್ತಕ್ಕಂಥದ್ದು. ಯಾಕಂತಂದ್ರೆ ಕೆಲವೊಂದು ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರಾಗ್ತಕ್ಕಂಥದ್ದು, ಮುಂಚೂಣಿಯ ನಾಯಕರಾಗಿ ಗುರುತಿಸ್ತಕ್ಕಂಥದ್ದು ಒಂದು ಈ ಅಶ್ವಿನಿ ನಕ್ಷತ್ರದ ಬಹಳ ದೊಡ್ಡ ಒಂದು ಉದ್ಯೋಗದ ಒಂದು ಕಾರ್ಯವೈಖರಿ ಅಂತ ಹೇಳ್ಬೋದು. ಇನ್ನು ಈ ಸಂಶೋಧನಾ ಕೇಂದ್ರಗಳಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಯಾವುದೇ ಇರ್ಬೋದು, ಈ ಮೆಡಿಕಲ್ ಅಲ್ಲಿ ಇರ್ಬೋದು ಅಥವಾ ಒಂದು ವಿಜ್ಞಾನದ ಒಂದು ಕ್ಷೇತ್ರದಲ್ಲಿರ್ಬೋದು, ಒಂದು ರಿಸರ್ಚ್ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನ ಈ ಅಶ್ವಿನಿ ನಕ್ಷತ್ರದವರು ನಿಭಾಯಿಸ್ತಾರೆ. ಮತ್ತು ಈ ದಿನಬಳಕೆಯ ವಸ್ತುಗಳ ತಯಾರಿಕೆ ಕಾರ್ಖಾನೆಗಳಲ್ಲಿಯೂ ಕೂಡ ನೌಕರಿಯನ್ನ ಪಡಿಬಹುದು. ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉದ್ಯೋಗದಲ್ಲಿ ತುಂಬಾ ಚಾಕಚಕ್ಯತೆಯನ್ನ ಹೊಂದಿರತಕ್ಕಂಥದ್ದು, ಬಹಳಷ್ಟು ಹಾರ್ಡ್ ವರ್ಕರ್ ಅಂತಾನೆ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈಗ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆರೋಗ್ಯ ಯಾವ ರೀತಿ ಇದೆ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ನೋಡೋದಾದ್ರೆ, ಕೆಲವೊಮ್ಮೆ ಗಂಟಲು ಬಾವು ಬರ್ತಕ್ಕಂಥ ಸಾಧ್ಯತೆಗಳು, ಕೆಲವೊಬ್ಬರಿಗೆ ಇನ್ನು ನಿದ್ರೆಯ ಕೊರತೆ ಇರುತ್ತೆ.
ನಕ್ಷತ್ರದಲ್ಲಿ
ಅಂದ್ರೆ ಸ್ವಲ್ಪ ನಿದ್ದೆ ಮಾಡುವಂಥದ್ದು ಬಹಳಷ್ಟು ಕಡಿಮೆ.
ಕಡಿಮೆ
ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಾಭಾವಿಕವಾಗಿ ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂಥದ್ದಕ್ಕೂ ಮತ್ತು ದೊಡ್ಡವರಾದ ಮೇಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬರುತ್ತೆ.
ಸ್ವಾಭಾವಿಕವಾಗಿ ಮೇಲೂ ಕೂಡ ಕಂಡು ಬರುತ್ತೆ.
ಸ್ವಲ್ಪ ನಿದ್ದೆಯ ಒಂದು ಪ್ರಭಾವಗಳು ಬಹಳಷ್ಟು ಕಡಿಮೆ ಇರ್ತದೆ, ಕೊರತೆ ಇರ್ತದೆ.
ಸ್ವಲ್ಪ
ಇನ್ನು ಸ್ವಲ್ಪ ಜನರಿಗೆ ಏನಾಗುತ್ತೆ, ನರಗಳ ದೌರ್ಬಲ್ಯ ಇರ್ತಕ್ಕಂಥದ್ದು, ಬಾಡಿಯಲ್ಲಿ ಸ್ವಲ್ಪ ನರಗಳ ವೀಕ್ನೆಸ್ಗಳು ಕಂಡು ಬರ್ತಕ್ಕಂಥದ್ದು.
ಬಾಡಿಯಲ್ಲಿ
ಸ್ವಲ್ಪ ಕೆಲವೊಂದು ಜನರಿಗೆ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಬಂಜೆತನ ಕಾಡ್ತಕ್ಕಂಥ ಸನ್ನಿವೇಶಗಳಿದ್ರು ಕೂಡ. ಇನ್ನು ಶೀತ ಪಿತ್ತಗಳಂತಹ ಸೆಳೆತಗಳು ಕಂಡು ಬರಬಹುದು. ಇನ್ನು ಚಂಚಲ ಮನಸ್ಥಿತಿ ಇರುವುದರಿಂದ ಸದಾ ಚಿಂತನಾಶೀಲರಾಗಿರ್ತಕ್ಕಂಥದ್ದು ಮತ್ತು ಆಗಾಗ ಸಣ್ಣ ಪುಟ್ಟ ತಲೆಗೆ ಪೆಟ್ಟಾಗುವಂತ ಸಾಧ್ಯತೆ ಇರುತ್ತೆ.
ಇರುವುದರಿಂದ ಆಗಾಗ ಇರುತ್ತೆ.
ಬಟ್ ಇದು ಲೈಫ್ ಲಾಂಗ್ ಅಲ್ಲಿ ಇರ್ತಕ್ಕಂತ ಒಂದು ವಿಚಾರವನ್ನ ನಾನು ನಿಮಗೆ ಹೇಳಿದ್ದೀನಿ.
ಹೇಳಿದ್ದೀನಿ.
ಇವು ಎಲ್ಲವೂ ಕೂಡ ಸಣ್ಣ ಪುಟ್ಟ ವಿಚಾರದಲ್ಲಿ ನಡೆದು ಹೋಗ್ತವೆ.
ಹೋಗ್ತವೆ.
ಆದ್ರೂ ಕೂಡ ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿ ಇರಲಿ. ಇದೇ ನಕ್ಷತ್ರಗಳಿಗೆ ಇಷ್ಟೊಂದು ಡೇಂಜರ್ ಇದೆ ಅಂತ ಅಲ್ಲ, ಎಲ್ಲಾ ನಕ್ಷತ್ರಗಳಲ್ಲಿಯೂ ಎಲ್ಲಾ ಒಂದು ನಕ್ಷತ್ರಗಳಿಗೂ ಅದರದೇ ಆದಂತ ಒಂದು ಪರಿಹಾರ ಪರಿಣಾಮ ಇರುತ್ತೆ.
ಪರಿಣಾಮ ಇರುತ್ತೆ.
ಸಾಮಾನ್ಯವಾಗಿ ಕೆಲವೊಂದು ಜನರಿಗೆ ಇಂತಹ ಒಂದು ಸಾಧ್ಯತೆ ಇರ್ತದೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಬರುತ್ತೆ. ಸರಿ, ಈಗ ಈ ರೀತಿ ಈ ನಕ್ಷತ್ರದ ಅಥವಾ ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಿಸಿರ್ತಕ್ಕಂತಹ ಜನರಿಗೆ ಅನ್ವಯವಾಗುವಂತಹ ಒಂದು ಫಲ ಇದು ವೀಕ್ಷಕರೇ.
ಅಥವಾ ಜನರಿಗೆ ಫಲ ಇದೆ ವೀಕ್ಷಕರೇ.
ಮತ್ತು ಕೊನೆಯದಾಗಿ ಅಶ್ವಿನಿ ನಕ್ಷತ್ರದ ವಿವಾಹಕ್ಕೆ ಹೊಂದುವಂತಹ ನಕ್ಷತ್ರಗಳು ಯಾವುವು ಅನ್ನುವಂಥದ್ರ ಬಗ್ಗೆ, ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ಯಾವ ನಕ್ಷತ್ರದ ವರ ಅಥವಾ ವಧು ಈ ರೀತಿ ಒಂದು ಮದುವೆಯನ್ನ ಮಾಡಿದ್ರೆ ಒಂದು ಶುಭ ಆಗುತ್ತೆ, ಅವರ ಜೀವನ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ನಕ್ಷತ್ರಗಳು ಯಾವ ವ್ಯಕ್ತಿಗಳಿಗೆ ಅಥವಾ ವಧು
ಮೊದಲಿಗೆ ಸ್ತ್ರೀಯರು, ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಹಿಳೆಯರೇನಾದ್ರೂ ಸ್ತ್ರೀಯರೇನಾದ್ರೂ ಇದ್ರೆ ಅಂತ ಸ್ತ್ರೀಯರಿಗೆ ಎಂತಹ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳಿಗೆ ತಂದು ಮದುವೆ ಮಾಡಿಕೊಡ್ಬೇಕಾಗ್ತದೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಇದ್ರೆ
ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಯಾವ ನಕ್ಷತ್ರದ ಒಂದು ವರಗಳು ಇದಕ್ಕೆ ಸೂಕ್ತ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೇನೆ.
ನಕ್ಷತ್ರದ ವರಗಳು ಇದ್ದೇನೆ.
ಇದಕ್ಕೆ ನೀವು ವರಗಳನ್ನ ಹುಡುಕೋದಾದ್ರೆ ಅಶ್ವಿನಿ ನಕ್ಷತ್ರದ 4 ಚರಣಗಳು, ಕೃತಿಕಾ ನಕ್ಷತ್ರದ ಮೊದಲನೇ ಚರಣ, ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಚರಣ, ಉತ್ತರಾಷಾಢ ನಕ್ಷತ್ರದ 4 ಚರಣಗಳು, ಪುಷ್ಯ ನಕ್ಷತ್ರದ 4 ಚರಣಗಳು, ಆಶ್ಲೇಷ ನಕ್ಷತ್ರದ 4 ಚರಣಗಳು ಮತ್ತು ಮಘ ನಕ್ಷತ್ರದ 4 ಚರಣಗಳು, ಪೂರ್ವಾಷಾಢ ನಕ್ಷತ್ರದ 4 ಚರಣಗಳು, ಉತ್ತರ ನಕ್ಷತ್ರದ 1ನೇ ಚರಣ ಮತ್ತು ಚಿತ್ತ ನಕ್ಷತ್ರದ 4 ಚರಣಗಳು, ಸ್ವಾತಿ ನಕ್ಷತ್ರದ 4 ಚರಣಗಳು, ವಿಶಾಖ ನಕ್ಷತ್ರದ 4 ಚರಣಗಳು ಮತ್ತು ಅನುರಾಧ ನಕ್ಷತ್ರದ ಪೂರ್ಣ ಚರಣಗಳು ಮತ್ತು ಉತ್ತರಾಷಾಢ ನಕ್ಷತ್ರದ ಕೊನೆಯ ಚರಣದವರು ಮತ್ತು ಶ್ರಾವಣ ನಕ್ಷತ್ರದ ಪೂರ್ಣ ಚರಣದವರು ಮತ್ತು ಪೂರ್ವ ಭಾದ್ರದ 4ನೇ ಚರಣ ಮತ್ತು ಉತ್ತರ ಭಾದ್ರದ 4 ಚರಣಗಳು ಮತ್ತು ರೇವತಿ ನಕ್ಷತ್ರದ 4 ಚರಣಗಳು ಸೇರಿರತಕ್ಕಂತಹ ವರಗಳನ್ನ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಮದುವೆ ಮಾಡೋದ್ರಿಂದ ತುಂಬಾ ಶುಭಕಾರಕವಾಗಿರ್ತದೆ, ಸಂತೋಷಕರವಾಗಿರ್ತಕ್ಕಂಥ ಜೀವನವನ್ನ ಸಾಗಿಸ್ತಾರೆ. ಹಾಗಿದ್ರೆ ಈಗ ಸ್ತ್ರೀಯರ ಬಗ್ಗೆ ಹೇಳಿದ್ದಾಯ್ತಲ್ವಾ. ಇನ್ನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಪುರುಷರಿಗೆ ಯಾವ ಒಂದು ನಕ್ಷತ್ರದ ಸ್ತ್ರೀಯರನ್ನ ತೆಗೆದುಕೊಂಡು ಬಂದು ಮದುವೆ ಮಾಡ್ಬೇಕು ಅನ್ನುವಂತ ವಿಚಾರವನ್ನ ನೋಡೋದಾದ್ರೆ, ಅಶ್ವಿನಿ ನಕ್ಷತ್ರದ 4 ಚರಣಗಳು, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರದ 4ನೇ ಕೊನೆಯ ಚರಣ ಮತ್ತು ಪುಷ್ಯ ನಕ್ಷತ್ರ ಮತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರದವರು ಮತ್ತು ಉತ್ತರ ನಕ್ಷತ್ರದ 1ನೇ ಚರಣ ಮತ್ತು ಚಿತ್ರಾ ನಕ್ಷತ್ರದ 3 ಮತ್ತು 4ನೇ ಚರಣ ಮತ್ತು ಸ್ವಾತಿ ನಕ್ಷತ್ರದ 4 ಚರಣಗಳು, ಪೂರ್ವ ಭಾದ್ರದ 4ನೇ ಚರಣ ಮತ್ತು ಉತ್ತರ ನಕ್ಷತ್ರದ 4 ಚರಣಗಳು ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ 4 ಚರಣಗಳು ಅಶ್ವಿನಿ ನಕ್ಷತ್ರದ ಪುರುಷರಿಗೆ ವಿವಾಹವನ್ನ ಮಾಡೋದ್ರಿಂದ ತುಂಬಾ ಶುಭಕಾರಕವಾಗಿರ್ತಕ್ಕಂಥ ಫಲ ತಲುಪುತ್ತೆ. ವೀಕ್ಷಕರೇ, ನಾನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಜಾತಕದ ಒಂದು ಫಲವನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆರೋಗ್ಯ ವಿಚಾರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಕೆಲಸದ ವಿಚಾರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಮದುವೆ ವಿಚಾರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಮತ್ತು ಇವರ ಸ್ವಭಾವ ಗುಣ ಸ್ವಭಾವಗಳನ್ನು ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಥವಾ ಈ ಉಪಯೋಗ ಅಂತೂ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಇನ್ನೂ ನಾವು ಬೇರೆ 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 ಈ ಜ್ಯೋತಿಷಕ್ಕೆ ಸಂಬಂಧಿಸಿರ್ತಕ್ಕಂಥ ಬಹಳಷ್ಟು ವೈವಿಧ್ಯಮಯವಾಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಚಾನೆಲ್ ನಲ್ಲಿ ಬರ್ತಾ ಇರ್ತದೆ. ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನಿಮಗೆ ಅಡ್ವಾನ್ಸ್ ಆಗಿ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೀವು ಖಾಯಂ ಚಂದಾದಾರರು ಕೂಡ ಆಗ್ತೀರಿ. ಒಳ್ಳೇದಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ನೀಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು.